Hello friends, welcome to SmileTalk Paramedical channel. Friends, ಕೆಇಗೆ ಇವಾಗ ಜಸ್ಟ್ ಕಾಲ್ ಮಾಡಿದ್ದೆ ನಾನು, ಏನಾದರೂ ಥರ್ಡ್ ರೌಂಡದ್ದು ಲ್ಯಾಟ್ರಲ್ ಎಂಟ್ರಿ ವಿದ್ಯಾರ್ಥಿಗಳಿಗೆ ಏನಾದರೂ ಗುಡ್ ನ್ಯೂಸ್ ಸಿಗುತ್ತಾ ಅಂತೇಳಿ. ಬಟ್ ಮೇಡಮ್ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಗೆ ಇನ್ನೂವರೆಗೆ ಅದ್ರ ಬಗ್ಗೆ ಯಾವುದೇ ಥರಂತಹ ಅಪ್ಡೇಟ್ ಇರೋದಿಲ್ಲ, ಇಲಾಖೆಯಿಂದ ಮಾಹಿತಿ ಬಂದಿಲ್ಲ ಅಂತ ಹೇಳಿ ಕಾಲನ್ನು ಕಟ್ ಮಾಡಿರುವಂಥದ್ದು. ಸೊ ಇದು ಹಿಂದಿನ ವರ್ಷನೂ ಕೂಡ ಏನು ಮಾಡಿದ್ರು ಅಂದರೆ, ಹಿಂಗೆ ತುಂಬ ತಡ ಮಾಡಿದ್ರು ಇವರು. ಯಾಕಂತಂದರೆ ಇಲಾಖೆಯಿಂದ ಬಂದಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಹೇಳಿ ಹೋದ ವರ್ಷ ಕೂಡ ಏನು ಮಾಡಿದ್ದಾರೆ ಅಂದರೆ, ಒಂದು twenty one around one month ಸಮೀಪ ಏನು ಮಾಡಿದ್ರು ಅಂದರೆ, ಅವರು ಕೌನ್ಸ್ಲಿಂಗ್ ಪ್ರಕ್ರಿಯೆನ ಬಂದಿಟ್ಬಿಟ್ಟಿದ್ರು. ಲಾಸ್ಟಿಗೆ ಏನು ಮಾಡಿದ್ರು, ಸ್ಪೆಷಲ್ ರೌಂಡ್ ಅಂತ ಮಾಡಿದರು. ಥರ್ಡ್ ರೌಂಡ್ ಮಾಡಲಿಲ್ಲ ಅವರು, ಸ್ಪೆಷಲ್ ರೌಂಡ್ ಅಂತ ಮಾಡಿ ರಾತ್ರೋರಾತ್ರಿ ನಾವು ಕೌನ್ಸ್ಲಿಂಗ್ ಆ ಆಪ್ಷನ್ ಎಂಟ್ರಿ ಬಿಟ್ಟು ರಾತ್ರೋರಾತ್ರಿನೇ ಸೀಟ್ ಹಂಚಿಕೆ ಮಾಡಿ ಕ್ಲೋಸ್ ಮಾಡಿಬಿಟ್ರು. ಅಷ್ಟೊತ್ತಿಗೆ ಭಾಳಷ್ಟು ವಿದ್ಯಾರ್ಥಿಗಳು ಗೊತ್ತೇ ಇರಲಿಲ್ಲ, ಅದು ಭಾಳಷ್ಟು ಜನಕ್ಕೆ ಯೂಸು ಕೂಡ ಆಗಲಿಲ್ಲ. ಆ ರೀತಿ ಕೌನ್ಸ್ಲಿಂಗ್ ಪ್ರಕ್ರಿಯೆ ಮಾಡಿ ಮುಗಿಸಿದ್ರು. ನನಗನ್ನಿಸ್ತದೆ ಈ ವರ್ಷ ಕೂಡ ರಾತ್ರೋರಾತ್ರಿ ಕೌನ್ಸ್ಲಿಂಗ್ ಪ್ರಕ್ರಿಯೆ ಅಂದ್ರೆ ಬೇಗ ಮಾಡೋದಿಲ್ಲ ನನಗನ್ನಿಸ್ತದೆ. ಯಾಕಂದರೆ ಇನ್ನೂವರೆಗೆ ಅವರಿಗೆ ಮಾಹಿತಿನೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಕೆಇದವರು. ಅದು ಇಲಾಖೆಯಿಂದ ಮಾಹಿತಿ ಬರಬೇಕು, ಬಂದ ಮೇಲೆ ಇವರು ಅದನ್ನು ಟೈಮಿಂಗ್ ಸೆಟ್ ಮಾಡಿಕೊಂಡು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಬೇಕು. ನನಗನ್ನಿಸ್ತಾ ಇದೆ ಇವರು ಲೇಟ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ನೋಡಿ, ನೀವು ಯಾರೆಲ್ಲ ನೀವು ಥರ್ಡ್ ರೌಂಡಿಗೆ ಕಾಯ್ತಾ ಇದ್ದೀರಿ, ನೀವು ಕೂಡ ಕೆಇಗೆ ಪ್ರೆಷರ್ ಹಾಕಿ ಪದೇ ಪದೇ ಕಾಲ್ ಮಾಡಿ, ಮತ್ತು ಸೀಟ್ ಉಳಿಕೆ ಆದಲ್ಲಿ ಥರ್ಡ್ ರೌಂಡ್ ಮಾಡೋಕ್ಕಂತ ಹೇಳಿ. ಅಂದರೆ ಏನಾಗುತ್ತೆ, ಮಲ್ಟಿಪಲ್ ಕ್ಯಾಂಡಿಡೇಟ್ಗಳು ಕಾಲ್ ಮಾಡೋದ್ರಿಂದ ಅವರಿಗೆ ಅರ್ಥ ಆಗುತ್ತೆ, ಹೌದು ಭಾಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಂಡು ಏನಾದರೂ ಇಲಾಖೆಗಳಿಂದ ಸ್ಪಷ್ಟನೆ ಗೈಡ್ಲೈನ್ಸನ್ನು ತೊಗೋಬೋದು. ಅದಕ್ಕಿಂತ ಮೊದಲು ಏನಾದರೂ ಮಾಹಿತಿ ಬಂದರೂ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತೇನೆ.